You believe it or not, ಈ ಆನೆಗೆ ಕೇವಲ ಇಪ್ಪತ್ತು ವರ್ಷ, ಹತ್ತು ಅಡಿ ಹೈಟ್ ಇದೆ. Matthigodu camp ನಲ್ಲಿ ಕಾಣ ಸಿಗುವಂತ ಆನೆ ಹೆಸರೇನು ಗೊತ್ತಾ? Zoo Abhimanyu. Mysuru zoo ನಲ್ಲಿ ಈ ಒಂದು ಆನೆ ಇತ್ತು. ನಂತರದಲ್ಲಿ ಈ ಒಂದು ಆನೆನ Matthigodu camp ಗೆ ಶಿಫ್ಟ್ ಮಾಡ್ತಾರೆ. ಝೂ ನಲ್ಲಿದ್ದಂತಹ ಟೈಮ್ ನಲ್ಲಿ ಇದಕ್ಕೆ Abhimanyu ಅಂತಾನೆ ಹೆಸರಿಟ್ಟಿರ್ತಾರೆ. ಹೀಗಾಗಿ ಇಲ್ಲಿ ಬಂದ್ರೆ ಕನ್ಫ್ಯೂಸ್ ಆಗ್ಬಾರ್ದಲ್ಲ, ಯಾಕೆಂದ್ರೆ ಕ್ಯಾಪ್ಟನ್ Abhimanyu ಇದಾನಲ್ಲ. ಸೊ ಹೀಗಾಗಿ ಈ ಒಂದು ಆನೆಗೆ zoo Abhimanyu ಹೆಸರಲ್ಲಿ ಮುಂದ್ಗಡೆ ಝೂ ಅಂತ ಸೇರಿಸ್ತಾರೆ. Zoo Abhimanyu ಅಂತ ಇದರ ಅಫಿಷಿಯಲ್ ಹೆಸರು. ಹತ್ತು ಅಡಿ ಹೈಟ್ ಇದ್ದಾನೆ ಮತ್ತೆ ಇಪ್ಪತ್ತು ವರ್ಷ. ಫ್ಯೂಚರ್ ನಲ್ಲಿ ಈತನನ್ನು ಕೂಡ ಒಂದು ಒಳ್ಳೆ ಕುಮ್ಕಿ ಆನೆಯಾಗಿ ಬದಲಾಯಿಸಬಹುದು. ಆ, Matthigodu camp ಹೋದಂತ ಟೈಮ್ ನಲ್ಲಿ zoo Abhimanyuನ ನೋಡೋದ ನೋಡ್ಲೇಬೇಕಾಗತ್ತೆ. ಆ ರೀತಿ ಒಂದು ಚೆನ್ನಾಗಿರುವಂತ ಆನೆ, ಪ್ರತಿಯೊಬ್ರು ಕೂಡ ಇಷ್ಟಪಡುವಂತ ಆನೆ ಇದಾಗತ್ತೆ. Arjuna ನಮ್ಮನ್ನೆಲ್ಲ ಬಿಟ್ಟೋದ್ಮೇಲೆ Abhimanyu ನೇತೃತ್ವದಲ್ಲಿ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾರೆ. ಬಾಳುಪೇಟೆ ಭಾಗದಲ್ಲಿ ಒಂದು ಕಾಡಾನೆ ಸೆರೆ ಹಿಡಿತಾರೆ. ಆ ಒಂದು ಆನೆ ಹೆಸರೇ ಸಾರಾ ಮಾರ್ಟಿನ್. ಅದಕ್ಕೆ ನಂತರದಲ್ಲಿ ಮತ್ತಿಗೋಡ್ಗೆ ಕರ್ಕೊಬಂದು ಕ್ರಾಲ್ಗೆ ಹಾಕಿ ಪಳಗಿಸ್ತಾರೆ. ನಂತರ ಪಾರ್ಥ ಅಂತ ಹೆಸರಿಡ್ತಾರೆ. ಅದೇ ಒಂದು ಪಾರ್ಥ ಆನೆ ಇಲ್ಲಿ ಯಾವ ರೀತಿ ಇದ್ದಾನೆ ಅಂತ ನೋಡ್ತಾ ಇರ್ಬೋದು. ಈ ಒಂದು ಈ ಒಂದು ಆನೆಗೆ ಸರಿಸುಮಾರು ಏಜ್ ನೋಡೋದಾದ್ರೆ ಇಪ್ಪತ್ತೈದರಿಂದ ಮೂವತ್ತೈದು ವರ್ಷದ ಒಳಗೆ ಅಂತ ಅಂದಾಜಿಸಲಾಗಿದೆ. ಒಂದು ಎಂಟು ಅಡಿ ಎತ್ತರ ಇದೆ. ಸೊ ಸ್ವಲ್ಪ ದಂತ ಕೂಡ ನೋಡ್ತಾ ಇರ್ಬೋದು, ಉದ್ದ ಆಗಿದೆ, ಚೆನ್ನಾಗಿ ಲಕ್ಷಣವಾಗಿಯೂ ಕೂಡ ಇದೆ. ಇನ್ನು ಟ್ರೈನಿಂಗ್ ಹಂತದಲ್ಲಿಯೇ ಇದೆ. ಕ್ರಾಲ್ನಿಂದ ಹೊರಗಡೆ ಬಂದು ಸುಮಾರೊಂದು ಮೂರ್ನಾಲ್ಕು ತಿಂಗಳಾಗಿದೆ. ಆದ್ರೂ ಕೂಡ ಇನ್ನಷ್ಟು ಟ್ರೈನಿಂಗ್ ಅವಶ್ಯಕತೆ ಇರುತ್ತಲ್ಲ. ಸುಮಾರು ಪಳಗೋಕ್ಕೇನೆ ಕಂಪ್ಲೀಟ್ ಆಗಿ ಎಲ್ಲ ಆನೆಗಳಿಗೆ ಒಂದು ವರ್ಷನಾದ್ರೂ ಮಿನಿಮಮ್ ಬೇಕೇ ಬೇಕು ಬಿಡಿ. ಸೊ ಹೀಗಾಗಿ ಅವ್ರಿಗೆ ಪ್ರತ್ಯೇಕವಾಗಿ ಮಾವುತ ಕಬಡ್ಡಿಯನ್ನು ಕೂಡ ನೇಮಿಸಿದ್ದಾರೆ. ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಇನ್ನ ಕೂಡ ಟ್ರೈನಿಂಗ್ ಹಂತದಲ್ಲಿದ್ದಾನೆ. ಸೊ ನೋಡ್ತಾ ಇದ್ದೀರಲ್ಲ, ಇವರೇ ಭೀಮಾ ಆನೆಯ ಕಬಡ್ಡಿ ನಂಜುಂಡಣ್ಣ. ಎಷ್ಟು ಕೇರ್ ಮಾಡ್ತಾರೆ ನೋಡಿ. ಅವ್ರಿಗೇನು ಆ ರೀತಿಯೆಲ್ಲ ಕ್ಲೀನಾಗಿ ತುಂಬ ರೀತಿಯಲ್ಲಿ ಸಮಯ ತಗೊಂಡು ವಾಶ್ ಮಾಡಬೇಕು, ಅವನಿಗೆ ಮೈ ತೊಳಿಬೇಕು ಅಂತ ಏನೂ ಕೂಡ ಇಲ್ಲ. ಆದರೆ ತನ್ನ ಸ್ವಂತ ಮಗನಂತೆ ಭೀಮನನ್ನ ಕೇರ್ ಮಾಡ್ತಾರೆ ನಂಜುಂಡಣ್ಣ. ಸ್ವಲ್ಪ ಧೂಳಿದ್ರೂ ಕೂಡ ಕಂಪ್ಲೀಟಾಗಿ ಸಮಯವನ್ನು ತಗೊಂಡು ಒಂದು ಒಂದೂವರೆ ಗಂಟೆಗಳ ಕಾಲ ಉಚಿತ ಕೊಡ್ತಾರೆ. ಅದು ಮಳೆ ಬೇರೆ ಬರ್ತಾ ಇರತ್ತೆ, ಅಂಥದ್ರಲ್ಲೂ ತಾನು ನೆಂದ್ರೂ ಪರವಾಗಿಲ್ಲ, ನಮ್ಮ ಭೀಮಾ ನೀಟಾಗಿರಬೇಕು, ಕ್ಲೀನಾಗಿ ಕಾಣಬೇಕು ಅಂತ ನೋಡಿ ಎಷ್ಟು ಸಮಯ ತಗೊಂಡು ಶ್ರದ್ಧೆಯಿಂದ ಆತನನ್ನ ಕ್ಲೀನ್ ಮಾಡ್ತಾ ಇದ್ದಾರೆ, ಆತನಿಗೆ ಸ್ನಾನವನ್ನ ಮಾಡಿಸ್ತಾ ಇದ್ದಾರೆ. ನಿಮಗೂ ಕೂಡ ಭೀಮಾ ಇಷ್ಟನ, ನಂಜುಂಡಣ್ಣ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ. Matthigodu camp ನಲ್ಲಿ ಎರಡು ಸಣ್ಣ ಮರಿ ಆನೆಗಳಿದಾವೆ, ಚಾಮುಂಡೇಶ್ವರಿ ಮತ್ತೆ ಭುವನೇಶ್ವರಿ ಅಂತ. ತುಂಬಾನೇ ಚೆನ್ನಾಗಿದೆ, ಮುದ್ದಾಗಿದೆ. ಅಲ್ಲಿರುವಂಥ ಮಾವುತರು ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾ ಇದ್ದಾರೆ. ಪ್ರತಿದಿನವೂ ಕೂಡ ಸ್ನಾನ ಇರುತ್ತೆ. ಕಾಡಿಗಂತೂ ಬಿಡೋದಿಲ್ಲ, ಮರಿ ಆನೆಗಳಲ್ವಾ. ಸೊ ಹೀಗಾಗಿ ಕ್ಯಾಂಪ್ನಲ್ಲೇ ಉಳಿಸ್ಕೊಡ್ತಾರೆ, ಫೀಡಿಂಗನ್ನು ಕೊಡ್ತಾರೆ. ಮರಿ ಆನೆಗಳಿಗೆ ಜಾಸ್ತಿ ಸತಿ ಫೀಡಿಂಗನ್ನು ಕೊಡ್ತಾ ಹೋಗ್ಬೇಕಾಗತ್ತೆ. ಸೊ ಹೀಗಾಗಿ ಫೀಡಿಂಗನ್ನು ಕೊಡ್ತಾ ಹೋಗ್ತಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ನಮ್ಮ ಒಂದು ಆನೆಗೆ ಬೆಳಿಗ್ಗೆನೆ ಸ್ನಾನವನ್ನು ಮಾಡಿಸ್ತಾ ಇದ್ದಾರೆ ಅಂತ. ಕ್ಯಾಂಪ್ನಲ್ಲೇ ಕಟ್ಟಾಕ್ತಾರೆ. ಪ್ರವಾಸಿಗರು ಅಂದರೆ ಟೂರಿಸ್ಟ್ ವಿಸಿಟರ್ಸ್ ಬರ್ತಾರಲ್ಲ, ಅವರೆಲ್ಲರೂ ಕೂಡ ನೋಡ್ಬೋದು.